ನಮಸ್ಕಾರ. ನಾನು ಇವತ್ತೊಂದು ವಿಶೇಷ ಕಥೆಯನ್ನು ನಿಮಗೆ ಹೇಳ್ತಾ ಇದ್ದೀನಿ. ವಿಶೇಷ ಯಾಕೆ ಅಂದರೆ, ಇದು ಒಂದು ವಿದೇಶದ ಕಥೆ, ವಿದೇಶದ ಜನಪದ ಕಥೆ. ಯುರೋಪ್ ಖಂಡ ನಿಮಗೆ ಗೊತ್ತು, ಅದರಲ್ಲಿ ಗ್ರೀಸ್ ದೇಶ ನಿಮಗೆ ಗೊತ್ತು. ಆ ಗ್ರೀಸ್ ದೇಶದ ಪಕ್ಕ ಒಂದು ಪುಟ್ಟ ದೇಶ ಇದೆ, ಅದರ ಹೆಸರು ಅಲ್ಬೇನಿಯಾ ಅಂತ. ಅದು ಈಗ ಒಂದು ಗಣರಾಜ್ಯವಾಗಿದೆ. ಆ ಅಲ್ಬೇನಿಯಾ ದೇಶದಲ್ಲಿ ಒಂದು ಜನಪದ ಕಥೆ ತುಂಬ ಜನಪ್ರಿಯವಾಗಿರೋದು ಮತ್ತು ಇದಕ್ಕೆ ತುಂಬ ಮಹತ್ವ ಇದೆ. ಈ ದೇಶದ ಜನಸಂಖ್ಯೆ ಈಗ ಸುಮಾರು 30 ಲಕ್ಷದ ಒಳಗೆ ಇದೆ ಅಂತ ಹೇಳ್ತಾರೆ. ಈ ಗಣರಾಜ್ಯದ ಧ್ವಜದಲ್ಲಿ ಒಂದು ನಾವು ಈ ಕರ್ನಾಟಕ ರಾಜ್ಯದ ಒಂದು ಲಾಂಛನ, ಅದರಲ್ಲಿ ಗಂಡ ಬೇರುಂಡ ಇರೋದನ್ನು ನಾವು ನೋಡ್ತೀವಿ. ಈ ದೇಶದ ಧ್ವಜದಲ್ಲಿನೂ ಕೂಡ ಇದನ್ನು ಹೋಲುವ ಒಂದು ಲಾಂಛನ ಇದೆ. ಅದನ್ನು ಈಗ ನಿಮಗೆ ನಾವು ತೋರಿಸ್ತೀವಿ. ಯಾಕೆ ಈ ದೇಶದ ಧ್ವಜದ ಒಳಗೆ ಈ ಗರುಡ ಪಕ್ಷಿಯ, ಅದು ನಮ್ಮಲ್ಲಿನ ಗಂಡ ಬೇರುಂಡ ರೀತಿಯಲ್ಲಿ ಕಾಣ್ತಾ ಇರುವ ರೀತಿಯ ಲಾಂಛನ ಅದರಲ್ಲಿ ಸೇರಿಕೊಂಡಿದೆ ಅನ್ನೋದಕ್ಕೆ ಒಂದು ಕಥೆ ಇದೆ. ಅದನ್ನು ನಾನು ಇವತ್ತು ನಿಮಗೆ ಹೇಳಬೇಕಿದೆ. ತುಂಬ ತುಂಬ ವರ್ಷಗಳ ಹಿಂದೆ ಆ ದೇಶದಲ್ಲಿ ಒಬ್ಬ ಹುಡುಗ ಇದ್ದ. ಅವನು ಬೇಟೆಗಾರ ಹುಡುಗ. ದಿನಾಲು ಬೆಳ್ಳಂ ಬೆಳಗ್ಗೆ ಎದ್ದು ತನ್ನ ಬಿಲ್ಲು ಬಾಣಗಳನ್ನ ತಗೊಂಡು ಬೇಟೆಯಾಡೋಕ್ಕೆ ಬೆಟ್ಟಗಳಲ್ಲಿ, ಪರ್ವತಗಳಲ್ಲಿ ಅಲೀತಿದ್ದ. ಹೀಗೆ ಒಂದು ಬೆಳಗ್ಗೆ ಮನೆಯಿಂದ ಹೊರಟ ಬೇಟೆಯಾಡೋಕ್ಕೆ ಅಂತ. ಅವತ್ತು ಏನಾಗಿತ್ತು ಏನೋ, ಎಷ್ಟು ಹುಡುಕಿದ್ರೂ ಒಂದುವೇ ಒಂದು ಬೇಟೆಯನ್ನು ಕೂಡ ಆಡೋದಕ್ಕೆ ಅವರ ಕಡೆಯಿಂದ ಸಾಧ್ಯ ಆಗೋದಿಲ್ಲ. ಇನ್ನೇನು ಮನೆಗೆ ಮರಳಬೇಕು, ಅಷ್ಟರಲ್ಲಿ ಆಕಾಶದಲ್ಲಿ ಒಂದು ದೊಡ್ಡ ಬರ್ ಬಸ್ ಬರ್ ಬರ್ ಬಸ್ ಅನ್ನುವ ಶಬ್ದ ಕೇಳಿತು.
ಅದು ಒಂದು ಬಹಳ ದೊಡ್ಡ ರಣಹದ್ದಿನ ರೆಕ್ಕೆ ಬೀಸುವ ಶಬ್ದ. ಆ ರಣಹದ್ದು ತನ್ನ ಕಾಲಿನ ಬಲಿಷ್ಠ ಉಗುರುಗಳಲ್ಲಿ ಒಂದು ದೊಡ್ಡ ಹಾವನ್ನು ಕಚ್ಚಿಕೊಂಡಿದೆ. ಅದನ್ನು ಈಗ ಬೆಟ್ಟದ ತುದಿಯಲ್ಲಿರುವ ತನ್ನ ಗೂಡಿಗೆ ತೆಗೆದುಕೊಂಡು ಹೋಗಬೇಕು. ಆ ಗೂಡಲ್ಲಿ ಅದಕ್ಕೊಂದು ಮರಿ ಇದೆ. ಆ ಮರಿಗೆ ಈ ಹಾವನ್ನು ಆಹಾರವಾಗಿ ಕೊಡಬೇಕು. ಹೀಗೆ ಹೋಗ್ತಿರ್ಬೇಕಾದ್ರೆ ಅವನಿಗೆ ಗೊತ್ತಾಯ್ತು ಹುಡುಗನಿಗೆ, ಓ, ಈ ಹಾವನ್ನ ಅದು ತನ್ನ ಗೂಡಿಗೆ ತಗೊಂಡು ಹೋಗಿ ತಿಂದ್ಬಿಡುತ್ತೆ ಅಂತ. ಕುತೂಹಲದಿಂದ ಈ ಹುಡುಗ ಬಹಳ ವೇಗವಾಗಿ ಬೆಟ್ಟವನ್ನು ಹತ್ತೋದಕ್ಕೆ ಶುರು ಮಾಡ್ತಾನೆ. ಈ ರಣಹದ್ದು ಬೆಟ್ಟದ ತುದಿಯಲ್ಲಿದ್ದ ತನ್ನ ಆ ಗೂಡಿನ ಹತ್ರ ಹೋಗಿ ತನ್ನ ಗೂಡಿನಲ್ಲಿ ಆ ಹಾವನ್ನು ಬೀಳಿಸ್ಬಿಡುತ್ತೆ. ಗೂಡಿನಲ್ಲಿ ಒಂದು ಪುಟ್ಟ ಅದೇ ರಣಹದ್ದಿನ ಮರಿ. ಮರಿಗೆ ಹೇಳುತ್ತೆ ಈ ತಾಯಿ ರಣಹದ್ದು, ಮರಿ, ನೀನೀಗ ಇದನ್ನು ತಿನ್ನು, ನಾನು ಹೋಗಿ ಇನ್ನೊಂದು ಬೇಟೆಯನ್ನು ತಗೊಂಡು ಬರ್ತೇನೆ, ಆಗ ನಾನು ತಿಂತೇನೆ ಅಂತ ಹೇಳಿ ಹೋಯ್ತು. ಅಷ್ಟರಲ್ಲಿ ಆ ಹುಡುಗ ಅಲ್ಲಿಗೆ ಬಂದ. ರಣಹದ್ದು ಹಾರಿ ಹೋಯ್ತು. ಸ್ವಲ್ಪ ಹೊತ್ತಿನಲ್ಲಿ ಹಾವಿಗೆ ಎಚ್ಚರ ಆಯಿತು. ಅಂದರೆ ಅದು ಸತ್ತಿರಲಿಲ್ಲ. ಎಚ್ಚರ ಆದ ತಕ್ಷಣ ಅದಕ್ಕೆ ಕಂಡದ್ದೇ ಈ ರಣಹದ್ದಿನ ಮರಿ. ಹಾವಿಗೆ ತುಂಬ ಸಂತೋಷ ಆಯಿತು. ಓ, ಇಷ್ಟು ಸುಲಭವಾಗಿ ನನಗಿವತ್ತು ಇಲ್ಲಿ ಒಂದು ಬೇಟೆ ಸಿಗುತ್ತೆ, ಊಟ ಸಿಗುತ್ತೆ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಇನ್ನೇನು ಆ ಮರಿಗೆ ಬಾಯಿ ಹಾಕಬೇಕು. ಅಷ್ಟರಲ್ಲಿ ಈ ಹುಡುಗ ಹಿಂದಿನಿಂದ ಒಂದು ಬಾಣ ಬಿಟ್ಟು ಆ ಹಾವನ್ನು ಕೊಂದು ಬಿಡ್ತಾನೆ. ಹಾವು ಸತ್ತೋಗ್ಬಿಡುತ್ತೆ. ಚಿಕ್ಕ ಮರಿ ಇತ್ತು, ಅದನ್ನು ತಗೊಂಡು ತನ್ನ ಮನೆಗೆ ಅವನು ಮರಳೋದಕ್ಕೆ ಶುರು ಮಾಡಿದ. ಬೆಟ್ಟ ಇಳಿದು ಓಡ್ಕೊಂಡು ಓಡ್ಕೊಂಡು ಇವನು ಬರ್ತಾ ಇದ್ದಾನೆ ಈ ಬೇಟೆಗಾರ ಹುಡುಗ. ಅಷ್ಟರಲ್ಲಿ ಇನ್ನೊಂದು ಬೇಟೆಯನ್ನು ತರೋದಕ್ಕೆ ಹೋಗಿದ್ದ ಆ ತಾಯಿ ರಣಹದ್ದಿಗೆ ವಿಷಯ ಗೊತ್ತಾಗ್ಬಿಡುತ್ತೆ. ಅದು ಅಷ್ಟೇ ಕೋಪದಿಂದ ಬಂದು ಇವನ ಎದುರಿಗೆ ನಿಂತ್ಕೊಳ್ಳುತ್ತೆ. ಬಹಳ ಕೋಪ ಬಂದಿರುತ್ತೆ ಅದಕ್ಕೆ. ಹೇಳುತ್ತೆ, ಏ ಹುಡುಗ, ನನ್ನ ಮರಿಯನ್ನು ಕೊಟ್ಬಿಡು ಅಂತ.
ಹುಡುಗ ಮೃದುವಾಗಿ ಹೇಳ್ತಾನೆ, ಇಲ್ಲ, ನಾನಿದನ್ನು ನಿನಗೆ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ? ಅದು ನನ್ನ ಮಗು. ಹುಡುಗ ಹೇಳ್ತಾನೆ, ಹೌದು ಒಪ್ತೀನಿ, ನಿನ್ನ ಮರಿ, ಆದ್ರೆ ವಿಷಯ ಏನು ಗೊತ್ತಾ ನಿನಗೆ? ನೀನೇನೋ ನಿನ್ನ ಮರಿಗೆ ಅಂತ ಒಂದು ದೊಡ್ಡ ಹಾವನ್ನು ತಗೊಂಡು ಬಂದು ಗೂಡಿನಲ್ಲಿ ಆ ಹಾವನ್ನು ಬೀಳಿಸಿ ಹೋದೆ. ನೀನು ಹೋದ ಸ್ವಲ್ಪ ಹೊತ್ತಿಗೆ ಆ ಹಾವಿಗೆ ಜೀವ ಬಂತು. ಅಂದ್ರೆ ಅದು ಸತ್ತಿರ್ಲೇನೇ ಇಲ್ಲ. ಎಚ್ಚರ ಆದ ತಕ್ಷಣ ನಿನ್ನ ಮರಿಯನ್ನ ತಿನ್ನೋದಕ್ಕೆ ಅದು ಬಾಯಿ ಹಾಕ್ತು. ಆಗ ನಾನು ಬಾಣ ಬಿಟ್ಟು ಅದನ್ನು ಕೊಂದೆ. ಅಂದರೆ ಈಗ ನಿನ್ನ ಮಗುವಿನ ಪ್ರಾಣವನ್ನು ಉಳಿಸಿದವನು ನಾನು, ಆದ್ರಿಂದ ಈ ಮಗು ನನಗೆ ಸೇರಬೇಕು ಅಂತ ಹುಡುಗ ಹೇಳ್ದ. ವಿಷಯ ಏನು ಅಂತ ಗೊತ್ತಾದ ತಾಯಿ ರಣಹದ್ದಿಗೆ ಸ್ವಲ್ಪ ಮನಸ್ಸು ಮೆದುವಾಗುತ್ತೆ. ಆವಾಗ ಹೇಳುತ್ತೆ, ಓ, ನನಗೆ ಗೊತ್ತಿರಲಿಲ್ಲ, ನೀನು ನನ್ನ ಮಗುವಿನ ಜೀವ ಉಳಿಸಿದೀಯ, ಆದರೆ ನಾನು ಅದರ ತಾಯಿ, ಅದು ನನ್ನ ಹತ್ರ ಬೆಳಿಬೇಕು, ಅದು ನನಗೆ ಕೊಟ್ಬಿಡು, ಇದು ನನ್ನ ವಿನಂತಿ, ದಯವಿಟ್ಟು ಕೊಟ್ಬಿಡು ಅಂತ ಕೇಳ್ತು. ಅವಾಗ ಹುಡುಗ ಹೇಳ್ತಾನೆ, ಸಾಧ್ಯವೇ ಇಲ್ಲ, ನಾನಿದು ಪ್ರಾಣ ಉಳಿಸಿರೋದ್ರಿಂದ ಇದು ನನಗೆ ಸೇರಬೇಕು. ಆಗ ತಾಯಿ ರಣಹದ್ದು ಹೇಳುತ್ತೆ, ನೋಡು, ನನ್ನ ಮಗುವನ್ನು ನೀನು ನನಗೆ ಕೊಟ್ರೆ ನನ್ನ ಹತ್ರ ಕೆಲವೊಂದಿಷ್ಟು ವಿಶೇಷ ವರಗಳಿವೆ, ಅವುಗಳನ್ನು ನಿನಗೆ ಕೊಡ್ತೀನಿ ಅಂತ ಹೇಳ್ತು. ಸರಿ, ಏನು ಆ ವರಗಳು ಹೇಳು ಅಂತ ಹೇಳ್ತು. ರಣಹದ್ದು ಹೇಳುತ್ತೆ, ನಿನಗೆ ನನ್ನ ರೆಕ್ಕೆಯ ಬಲವೆಲ್ಲವನ್ನೂ ಕೊಟ್ಬಿಡ್ತೇನೆ, ಜೊತೆಗೆ ನನ್ನ ಕಣ್ಣಿನ ತೀಕ್ಷ್ಣತೆಯನ್ನು ಕೂಡ ನಿನಗೆ ಕೊಟ್ಬಿಡ್ತೇನೆ. ನೀನಿದನ್ನು ತಗೋ, ಚೆನ್ನಾಗಿ ಬದುಕು, ನನ್ನ ಮಗುವನ್ನು ನನಗೆ ಕೊಟ್ಬಿಡು ಅಂತ ಕೇಳ್ತು. ಹುಡುಗನಿಗೂ ಸರಿ ಅನ್ನಿಸ್ತು. ಆಯ್ತು, ಹಾಗಿದ್ರೆ ನಿನ್ನ ಮಗುವನ್ನು ನೀನು ತಗೋ, ನನಗೆ ನೀನು ಕೊಟ್ಟು ಮಾತನ್ನು ಉಳಿಸ್ಕೊ ಅಂತ ಹೇಳಿದ ತಕ್ಷಣ ರಣಹದ್ದು ತನ್ನ ಕಣ್ಣಿನ ಬಲು ತೀಕ್ಷ್ಣ ನೋಟವನ್ನು ಮತ್ತು ತನ್ನ ರೆಕ್ಕೆಗಳಿಗೆ ಇದ್ದಂಥ ಅಸಾಧಾರಣ ಬಲವನ್ನು ಬೇಟೆಗಾರ ಹುಡುಗನಿಗೆ ಕೊಟ್ಟರು. ಜೊತೆಗೆ ಅಂದಿನಿಂದ ಈ ಬೇಟೆಗಾರ ಬಾಲಕ ಮತ್ತು ಆ ತಾಯಿ ರಣಹದ್ದು ತುಂಬ ಸ್ನೇಹಿತರಾದರು, ಬಹಳ ಆಪ್ತರಾದರು.
ಮುಂದೆ ಈ ಹುಡುಗ, ಬೇಟೆಗಾರ ಹುಡುಗ, ಒಬ್ಬ ತುಂಬ ಬಲಶಾಲಿಯಾದ ಯುವಕ ಆದ. ಅವನಿಗೆ ಬಹಳ ತೀಕ್ಷ್ಣವಾದ ನೋಟ ಇತ್ತು, ಬಲವಾಗಿ ಹಾರೋದಕ್ಕೂ ಕೂಡ ಬರ್ತಿತ್ತು. ಅವನನ್ನು ಶೌರ್ಯದಲ್ಲಿ ಮೀರಿಸುವವರು ಯಾರು ಯಾರು ಸುತ್ತಮುತ್ತಲು ಇರಲಿಲ್ಲ. ಆತನ ಶೌರ್ಯ, ಧೈರ್ಯ, ಕೌಶಲ್ಯಗಳನ್ನು ಕ್ರಮೇಣ ಸುತ್ತಮುತ್ತಲಿನ ಜನಗಳು ಕೂಡ ಮೆಚ್ಚಿಕೊಂಡರು. ಆತನಿಗೆ ಎಲ್ಲರೂ ಸ್ಕ್ವಿಪೆ ಅಂತ ಒಂದು ಹೆಸರು ಕೊಟ್ಟರು. ಅಲ್ಬೇನಿಯಾ ಭಾಷೆಯಲ್ಲಿ ಸ್ಕ್ವಿಪೆ ಅಂದರೆ ಹದ್ದು, ರಣಹದ್ದು ಎಂದು ಅರ್ಥ. ಹುಡುಗನಿಗೆ ಅದೇ ಹೆಸರು ಬಂತು. ಅವನೇ ತಮ್ಮ ರಾಜ ಅಂತ ಜನ ಕ್ರಮೇಣ ಒಪ್ಕೊಂಡ್ರು ಕೂಡ. ಈ ಸ್ಕ್ವಿಪೆ ಅತ್ಯಂತ ಬಲಶಾಲಿಯಾದ ರಾಜ ಆದ. ತನ್ನವರಿಗಾಗಿ, ತನ್ನ ನಾಡಿಗಾಗಿ ಅನೇಕ ಹೋರಾಟ ಮಾಡಿದ, ಯುದ್ಧ ಮಾಡಿದ, ಗೆದ್ದ. ಈ ಒಂದು ಯುವಕನ ಮತ್ತು ಆ ರಣಹದ್ದಿನ ನೆನಪಿಗಾಗಿ ಆ ದೇಶದ ಜನ ತಮ್ಮ ಧ್ವಜದಲ್ಲಿ ಒಂದು ಲಾಂಛನವಾಗಿ, ಒಂದು ಪ್ರತೀಕವಾಗಿ ಇದನ್ನು ಹೊಂದಿದ್ದಾರೆ. ಹೇಗಿದೆ ಕತೆ? ಚೆನ್ನಾಗಿದೆ. ನಮಸ್ಕಾರ.